ನೀರು ಈ ಪದ ಮನುಷ್ಯನಿಗೆ ಅಷ್ಟೇ ಅಲ್ಲ, ಪ್ರಪಂಚದ ಪ್ರತಿ ಜೀವ ಸಂಕುಲಕ್ಕೂ ಚಿರಪರಿಚಿತ. ಏಕೆಂದರೆ ಸೃಷ್ಟಿಯ ಅಸ್ತಿತ್ವವೇ ನೀರು. ಭೂಮಿಯ ಜಲರಾಶಿಯನ್ನು 100% ಎಂದು ಪರಿಗಣಿಸಿದರೆ ಅದರಲ್ಲಿ ಕೇವಲ 3% ನೀರನ್ನು ಮಾತ್ರ ನಾವು ಉಪಯೋಗಿಸಬಹುದು. ಉಳಿದ 97% ನೀರು ಉಪ್ಪು ನೀರಿನ ಸಾಗರಗಳಾಗಿ ಅಸಂಖ್ಯಾತ ಜಲಚರಗಳಿಗೆ ಜೀವಧಾತುವಾಗಿದೆ. ಈ ಹಿಂದೆ ನಮ್ಮ ಹಿರಿಯರು ಕೆರೆ, ಕಟ್ಟೆ, ಕಾಲುವೆ, ಬಾವಿಗಳನ್ನು ನಿರ್ಮಿಸಿ ನೀರನ್ನು ಸಂಗ್ರಹಿಸುತ್ತಿದ್ದರು. 60ರ ದಶಕದವರೆಗೆ ತೆರೆದ ಬಾವಿಗಳಲ್ಲಿ ಸಮೃದ್ಧ ಶುದ್ಧ ನೀರು ಲಭ್ಯವಿತ್ತು. ನೀರೆತ್ತಲು ವಿದ್ಯುತ್ ಪಂಪ್ಗಳು ಬಂದ ಮೇಲೆ ಸ್ವಲ್ಪ ಮಟ್ಟಿಗೆ ನೀರಿನ ಅಪವ್ಯಯ ಆರಂಭವಾಯಿತು. ಕಾಲಕ್ರಮೇಣ ಮಾನವನ ಆಸೆಗಳು ಜಾಸ್ತಿಯಾದವು. ಆಸೆ ಆಧುನಿಕತೆಗೆ ನಾಂದಿಯಾಯಿತು. ಆಧುನಿಕತೆಯ ಭರಾಟೆಯಲ್ಲಿ ಕಾರ್ಖಾನೆಗಳು ಹುಟ್ಟಿಕೊಂಡವು. ಜನಸಂಖ್ಯೆ, ಕೃಷಿ ಹೆಚ್ಚಿದಂತೆ ಅರಣ್ಯ ಕಡಿಮೆಯಾಗುತ್ತಾ ಹೋಗಿ ಮಳೆ ನೀರಿನ ಇಂಗುವಿಕೆ ಕಡಿಮೆಯಾಯಿತು. ರಾಸಾಯನಿಕಗಳ ಅತಿಯಾದ ಬಳಕೆಯಿಂದಾಗಿ ಹೊಲಗಳು ಗಟ್ಟಿಯಾಗಿ ಬಿದ್ದ ಮಳೆ ನೀರು ಫಲವತ್ತಾದ ಮಣ್ಣಿನೊಂದಿಗೆ ನದಿ, ಸಮುದ್ರ ಸೇರತೊಡಗಿತು. ಅಂತರ್ಜಲ ಮಟ್ಟ ಕುಸಿದು ಬಾವಿಗಳು ಬತ್ತಿದವು. ಇಂದು ಬೇಸಿಗೆ ಆರಂಭವಾದರೆ ಸಾಕು, ಎಲ್ಲೆಡೆ ನೀರಿಗೆ ಹಾಹಾಕಾರ ಉಂಟಾಗುತ್ತದೆ. ಒಂದು ಕಾಲದಲ್ಲಿ ಬಯಲು ಸೀಮೆ ಪ್ರದೇಶಗಳಿಗಷ್ಟೇ ಶಾಪವಾಗಿ ಪರಿಣಮಿಸುತ್ತಿದ್ದ ಮಳೆ ನೀರಿನ ಅಭಾವ ಈಗ ಪಶ್ಚಿಮ ಘಟ್ಟ ಮತ್ತು ಕರಾವಳಿ ಪ್ರದೇಶಕ್ಕೂ ಕಾಲಿರಿಸಿದೆ. ಭಾರೀ ಮಳೆ ಬೀಳುವ ಮಲೆನಾಡಿನಲ್ಲಿ ಕೂಡ ಡಿಸೆಂಬರ್, ಜನವರಿ ತಿಂಗಳಿನಲ್ಲಿಯೇ ಹಳ್ಳ, ತೊರೆಗಳು ಹರಿವು ನಿಲ್ಲಿಸುತ್ತಿವೆ. ಕೆಲವೆಡೆ ಕುಡಿಯುವ ನೀರಿಗೂ ಸಹ ಹಾಹಾಕಾರ ಉಂಟಾಗುತ್ತಿದೆ. ಪಶ್ಚಿಮ ಘಟ್ಟಗಳ ತಪ್ಪಲಿನಲ್ಲಿರುವ ಜಿಲ್ಲೆಗಳು ಎಂದಿಗೂ ಮಳೆ ನೀರು ಬತ್ತದ ಅಕ್ಷಯ ಕಣಜೆ ಎಂದೇ ಹೆಸರುವಾಸಿಯಾಗಿದ್ದವು. ಆದರೆ ಈಗ ಕಾಲ ಬದಲಾಗಿದೆ. ಕಂಗು, ತೆಂಗು, ಬಾಳೆಗಳಿಂದ ಕಂಗೊಳಿಸುತ್ತಿದ್ದ ಕರುನಾಡ ಕರಾವಳಿಯು ಮಳೆಯ ಅಭದ್ರತೆಗೆ ಸಿಲುಕಿ ನಲುಗಿದೆ. ಒಂದು ವೇಳೆ ಮೂರನೇ ಜಾಗತಿಕ ಯುದ್ಧ ನಡೆದರೆ ಅದು ನೀರಿಗಾಗಿಯೇ ಎಂದು ಹೇಳುವ ಸ್ಥಿತಿ ಬಂದೊದಗಿದೆ. ಇಂದಿನ ಅಸಮರ್ಪಕ ಮಳೆಗಾಲ ಮತ್ತು ಜಲಕ್ಷಾಮಗಳಿಗೆ ಭೂಗೋಳದ ಬಿಸಿ ಹೆಚ್ಚಳ ಸೇರಿದಂತೆ ಹಲವು ಕಾರಣಗಳಿರಬಹುದು. ಆದರೂ ಕುಡಿಯಲು ಮತ್ತು ಕೃಷಿ ಕೈಗಾರಿಕೆಗಳ ಉದ್ದೇಶಗಳಿಗೆ ನಾವು ಅಂತರ್ಜಲದ ಕೊಳ್ಳೆ ನಡೆಸಿರುವುದು ಮತ್ತು ಜಲ ಮರುಪೂರಣಕ್ಕೆ ಪ್ರಯತ್ನಿಸದಿರುವುದು ಕೂಡ ಒಂದು ಪ್ರಮುಖ ಕಾರಣ ಅಂತಲೇ ಹೇಳಬಹುದು.
ಅಂತರ್ಜಲ ಒಂದು ರೀತಿಯಲ್ಲಿ ಬ್ಯಾಂಕ್ ಖಾತೆ ಇದ್ದಂತೆ. ಮಳೆಗಾಲದಲ್ಲಿ ಜಮಾ ಮಾಡಿದರೆ ಮಾತ್ರ ಬೇಸಿಗೆಯಲ್ಲಿ ಮರಳಿ ಪಡೆಯಲು ಸಾಧ್ಯ. ಹೀಗಾಗಿ ಈ ಖಾತೆಯನ್ನು ತುಂಬಿಸುವ ಜವಾಬ್ದಾರಿ ಕೂಡ ನಮ್ಮ ಮೇಲಿದೆ. ಒಟ್ಟು ಒಣಭೂಮಿಯ ಕ್ಷೇತ್ರದಲ್ಲಿ ರಾಜಸ್ಥಾನದ ನಂತರದ ಸ್ಥಾನ ಕರ್ನಾಟಕದ್ದು. ರಾಜಸ್ಥಾನ ಪಾರಂಪರಿಕವಾಗಿ ಜಲ ಸಂರಕ್ಷಣೆಯಲ್ಲಿ ಮುಂದಿದೆ. ಜಲಪೂರಣದಿಂದ ರಾಜಸ್ಥಾನದಲ್ಲಿ ಬತ್ತಿ ಹೋದ ನದಿಗಳು ಮರುಜೀವ ಪಡೆಯುತ್ತಿರುವಾಗ, ಉತ್ತಮ ಮಳೆಯಾಗುತ್ತಿರುವ ನಮ್ಮ ರಾಜ್ಯದಲ್ಲಿ ಮಳೆ ನೀರಿನ ಸದ್ಬಳಕೆ ಯಶಸ್ಸು ಖಂಡಿತ ಸಾಧ್ಯ. 2050ರ ಸುಮಾರಿಗೆ ಜಗತ್ತಿನ ಅರ್ಧಕ್ಕಿಂತ ಹೆಚ್ಚು ಜನರು ನೀರಿನ ಅಭಾವ ಎದುರಿಸಬಹುದು ಎಂದು ವಾಟರ್ ಏಡ್ ವರದಿ ಮಾಡಿದೆ. ಇದಕ್ಕೆ ತುರ್ತು ಪರಿಹಾರ ಅಥವಾ ಶಾಶ್ವತ ಪರಿಹಾರ ಎಂದರೆ ಮಳೆ ನೀರು ಕೊಯ್ಲು. ನಗರಗಳಲ್ಲಿ ಮಳೆ ನೀರು ಕೊಯ್ಲು ಎಂದರೆ ಮಹಡಿ ಮೇಲಿನ ಛಾವಣಿಯ ಮೇಲೆ ಬೀಳುವ ಮಳೆ ನೀರನ್ನು ಸಂಗ್ರಹಿಸುವುದು, ಶೋಧಿಸುವುದು ಮತ್ತು ಅದನ್ನು ಉಪಯೋಗಿಸುವ ಪ್ರಕ್ರಿಯೆ ಅಂತ ಹೇಳಬಹುದು. ಆದರೆ ಈ ಮಳೆ ನೀರು ಕೊಯ್ಲನ್ನು ಮೂರು ವಿಧಾನಗಳಲ್ಲಿ ಅನುಸರಿಸಬಹುದು. ಮೊದಲನೆಯದಾಗಿ, ಮನೆಯ ಹತ್ತಿರವಿರುವ ಕೊಳವೆ ಬಾವಿಗಳನ್ನು ಪುನಶ್ಚೇತನಗೊಳಿಸುವುದು. ಇದನ್ನು ಕೊಳವೆ ಬಾವಿಗಳು ಪೂರ್ತಿ ಒಣಗುವುದನ್ನು ತಪ್ಪಿಸಲು ಮತ್ತು ಅಂತರ್ಜಲದ ಮಟ್ಟವನ್ನು ಹೆಚ್ಚಿಸಲು ಮಾಡುತ್ತಾರೆ. ಈ ವಿಧಾನವನ್ನು ಅನುಸರಿಸುವುದರಿಂದ ನಮ್ಮ ಕೊಳವೆ ಬಾವಿಗಳನ್ನು ಯಶಸ್ವಿಯಾಗಿ ಮರುಪೂರಣ ಮಾಡಿ ಅವು ಸದಾಕಾಲ ನೀರಿನಿಂದ ತುಂಬಿರುವಂತೆ ನೋಡಿಕೊಳ್ಳಬಹುದು. ತೆರೆದ ಬಾವಿಗಳನ್ನು ಹೊಂದಿರುವವರು ಕೂಡ ಈ ವಿಧಾನವನ್ನು ಅನುಸರಿಸಬಹುದು. ಶೋಧಿಸಿದ ಮಳೆ ನೀರನ್ನು ತೆರೆದ ಬಾವಿಗೆ ಹರಿಯುವಂತೆ ಮಾಡಿ ತೆರೆದ ಬಾವಿಗಳ ನೀರಿನ ಮಟ್ಟ ಹೆಚ್ಚುವಂತೆ ಮಾಡಬಹುದು. ಮುಂದಿನದಾಗಿ ಅಂತರ್ಜಲ ಮರುಪೂರಣ. ಅಂತರ್ಜಲ ಮರುಪೂರಣ ಮಾಡಲು ಪ್ರತಿಯೊಬ್ಬರೂ ಮನೆಯ ಅಂಗಳದಲ್ಲಿ ಇಳಿಜಾರು ಪ್ರದೇಶದಲ್ಲಿ ಇಂಗುಗುಂಡಿಯನ್ನು ನಿರ್ಮಿಸಬೇಕು. ಮನೆಯ ಛಾವಣಿ ಮೇಲಿನ ಮಳೆ ನೀರನ್ನು ಸಂಗ್ರಹಿಸಲು ಒಂದು ಪೈಪನ್ನು ಇಂಗುಗುಂಡಿಗೆ ಸಂಪರ್ಕಿಸಬೇಕು. ಈ ರೀತಿ ವ್ಯರ್ಥ ಹರಿದು ಹೋಗುವ ನೀರನ್ನು ತಡೆದು ಅದನ್ನು ನೆಲಕ್ಕೆ ಇಂಗುವಂತೆ ಮಾಡಿದರೆ ಅಂತರ್ಜಲವು ಸಹಜವಾಗಿಯೇ ಪೂರ್ಣಗೊಳ್ಳುತ್ತದೆ ಎನ್ನಬಹುದು. ಮುಂದಿನದಾಗಿ ಮಳೆ ನೀರಿನ ಮರುಬಳಕೆ. ಛಾವಣಿ ನೀರನ್ನು ಸಂಗ್ರಹಿಸಿ ಬೇಸಿಗೆ ಬಳಕೆಗೆ ಇಟ್ಟುಕೊಳ್ಳುವ ಮತ್ತು ನೇರವಾಗಿ ಬಾವಿಗಳಿಗೆ ಉಣಿಸುವ ಮಳೆ ನೀರು ಕೊಯ್ಲು ರಚನೆಗಳನ್ನು ನಾವು ಕೆಲವೆಡೆ ನೋಡಬಹುದು. ವರ್ಷಕ್ಕೆ ಕೇವಲ 500 ಮಿಲಿಮೀಟರ್ ಮಳೆಯಾಗುವ ಚಿತ್ರದುರ್ಗ ಜಿಲ್ಲೆಯಲ್ಲಿ ಛಾವಣಿ ನೀರನ್ನು ಸಂಗ್ರಹಿಸಿ ಅದನ್ನು ಮರುಬಳಕೆ ಮಾಡಲಾಗುತ್ತಿದೆ. ಒಂದು ಅಂದಾಜಿನಂತೆ 30ರಿಂದ 40 ಚದರ್ ಅಡಿ ವಿಸ್ತೀರ್ಣದ ಛಾವಣಿಯ ಮೇಲೆ 500 ಮಿಲಿಮೀಟರ್ ಮಳೆ ಬಿದ್ದರೆ ಸುಮಾರು 50,000 ಲೀಟರ್ ನೀರು ಸಿಗುತ್ತದೆ.
ಒಬ್ಬರಿಗೆ ದಿನಕ್ಕೆ ಸರಾಸರಿ 100 ಲೀಟರ್ ನೀರು ಬೇಕು. ಹಾಗಾಗಿ ಈ ಸಂಗ್ರಹ 3ರಿಂದ 4 ಜನರಿಗೆ ಕನಿಷ್ಠ 6 ತಿಂಗಳು ಸಾಕಾಗುತ್ತದೆ. ಮಳೆ ನೀರಿನ ಲೆಕ್ಕಾಚಾರ ನೋಡೋದಾದರೆ, 1 ಚದರ್ ಮೀಟರ್ ವಿಸ್ತೀರ್ಣದಲ್ಲಿ 1 ಮಿಲಿಮೀಟರ್ ಮಳೆಯಾದರೆ 1 ಲೀಟರ್ ನೀರು ಸಂಗ್ರಹವಾಗುತ್ತದೆ. ಅಂದರೆ 1 ಎಕರೆಯಲ್ಲಿ 4000 ಲೀಟರ್ ನೀರು. ಅಂದರೆ 1000 ಮಿಲಿಮೀಟರ್ ಮಳೆಯಾದರೆ 1 ಎಕರೆಯಲ್ಲಿ 40 ಲಕ್ಷ ಲೀಟರ್ ನೀರು ಸಂಗ್ರಹವಾಗುತ್ತದೆ. ಬೆಂಗಳೂರಿನಲ್ಲಿ ಒಂದು ವರ್ಷದಲ್ಲಿ ಸರಾಸರಿ 1000 ಮಿಲಿಮೀಟರ್ ಮಳೆಯಾಗುತ್ತದೆ. ಈ 1000 ಮಿಲಿಮೀಟರ್ ಮಳೆಯಿಂದಾಗಿ 40 ಇಂಟು 60 ಅಳತೆಯ ನಿವೇಶನದ ಛಾವಣಿಯ ಮೇಲೆ ಸುಮಾರು 2,23,000 ಲೀಟರ್ ನೀರು ಸಂಗ್ರಹಿಸಬಹುದು. ಪ್ರತಿ ವ್ಯಕ್ತಿ ದಿನಕ್ಕೆ 135 ಲೀಟರ್ ನೀರನ್ನು ಉಪಯೋಗಿಸುತ್ತಾನೆ ಎಂದುಕೊಂಡ್ರೆ, 4 ಜನರ ಒಂದು ಕುಟುಂಬಕ್ಕೆ ವರ್ಷಕ್ಕೆ ಸರಾಸರಿ 2 ಲಕ್ಷ ಲೀಟರ್ನಷ್ಟು ನೀರನ್ನು ಬಳಸುತ್ತಾರೆ. ಹೀಗಾಗಿ ಆ ಮನೆಯಲ್ಲಿ ವಾಸಿಸುವ 4 ಜನರ ಕುಟುಂಬಕ್ಕೆ ಬೇಕಾದ ನೀರನ್ನು ಮಳೆ ನೀರು ಸಂಗ್ರಹದಿಂದಲೇ ಪೂರ್ಣಗೊಳಿಸಬಹುದು ಎನ್ನಬಹುದು. ಛಾವಣಿ ನೀರು ಸಂಗ್ರಹಣಾ ವ್ಯವಸ್ಥೆ ತುಂಬ ಸುಲಭ. ಛಾವಣಿಯನ್ನು ಆದಷ್ಟು ಸ್ವಚ್ಛವಾಗಿಡಬೇಕು. RCC ಛಾವಣಿಯಾದರೆ ಮಳೆಗಾಲಕ್ಕೂ ಮುನ್ನ ಒಮ್ಮೆ ಛಾವಣಿಯನ್ನು ಸ್ವಚ್ಛಗೊಳಿಸಬೇಕು. ಇನ್ನು ಹಂಚಿನ ಛಾವಣಿಯಾದರೆ ಒಂದು ಮಳೆಗೆ ತಂತಾನೇ ಸ್ವಚ್ಛವಾಗುತ್ತದೆ. ಮೊದಲ ಮಳೆ ನೀರು ಹೊರಹೋಗುವಂತೆ ಪೈಪ್ಗಳಿಗೆ ಪ್ರತ್ಯೇಕ ವಾಲ್ ವ್ಯವಸ್ಥೆ ಇರುವಂತೆ ನೋಡಿಕೊಳ್ಳಿ. ಛಾವಣಿಯ ನೀರು ಹೊರಹೋಗುವ ಕಿಂಡಿಗೆ ಪೈಪನ್ನು ಅಳವಡಿಸಬೇಕು. ಹಂಚಿನ ಛಾವಣಿಯಾಗಿದ್ದರೆ ಹರಣಿಗಳನ್ನು ಬಳಸಬಹುದು. ಮಳೆ ನೀರು ಮೂಲತಃ ಸ್ವಚ್ಛವಾಗಿದ್ದರೂ ಛಾವಣಿಯ ಮೇಲೆ ಬಿದ್ದಾಗ ಕಸ ಕಡ್ಡಿ ಸೇರಬಹುದು. ಇದನ್ನು ಸ್ವಚ್ಛಗೊಳಿಸಲು ಸೋಸುವ ವ್ಯವಸ್ಥೆ ಅಂದರೆ ಫಿಲ್ಟರಿಂಗ್ ಅತಿ ಮುಖ್ಯ. ಇತ್ತೀಚೆಗೆ ದುಬಾರಿ ಬೆಲೆಯ ಉತ್ತಮ ಕಾರ್ಯಕ್ಷಮತೆಯ ಫಿಲ್ಟರ್ಸ್ಗಳು ಬಂದಿವೆ. ಆದರೆ ತುಂಬ ಸರಳ ಮತ್ತು ಅಗ್ಗದ ವ್ಯವಸ್ಥೆ ಎಂದರೆ ಸ್ಯಾಂಡ್ ಫಿಲ್ಟರ್. ಮೊದಲು ಛಾವಣಿಯ ಅಳತೆಗೆ ತಕ್ಕಂತೆ 2 ಅಥವಾ 3 ಅಡಿ ಗಾತ್ರದ ಫಿಲ್ಟರ್ ವ್ಯವಸ್ಥೆ ಇದ್ದರೆ ಸಾಕು. ಈ ಫಿಲ್ಟರ್ ಟ್ಯಾಂಕ್ ಅಡಿಯಲ್ಲಿ 3 ಇಂಚು ದಪ್ಪ ಜಲ್ಲಿಕಲ್ಲು, ಅದರ ಮೇಲೆ HDPE net, ನಂತರ 3 ಇಂಚು ಸಣ್ಣ ಜಲ್ಲಿಕಲ್ಲು, ಮತ್ತೆ HDPE net ಮತ್ತು 3 ಇಂಚು ಇದ್ದಿಲು, ನಂತರ 3 ಇಂಚು ಮರಳನ್ನು ತುಂಬಬೇಕು.
ಸೋಸಿದ ನೀರನ್ನು ನೇರವಾಗಿ ಸಂಗ್ರಹಣಾ ಟ್ಯಾಂಕ್ಗೆ ಸೇರುವಂತೆ ನೋಡಿ ಅಥವಾ ಬಾವಿಗೆ ಇಂಗಿಸುವುದಾದರೆ ಪೈಪ್ ಮೂಲಕ ಈ ನೀರನ್ನು ಬಾವಿಗೆ ಬಿಟ್ಟರಾಯಿತು. ಈ ಮಳೆ ನೀರಿನ ಟ್ಯಾಂಕ್ಗೆ ಬೆಳಕು ಬೀಳದಂತಿರಲಿ, ಇಲ್ಲವಾದಲ್ಲಿ ಪಾಚಿ ಬೆಳೆಯಬಹುದು. ಬೆಳಕು ಬೀಳದಂತೆ ಸಂಗ್ರಹಿಸಿಟ್ಟ ಈ ಮಳೆ ನೀರು ವರ್ಷಗಟ್ಟಲೆ ಶುದ್ಧವಾಗಿರುತ್ತದೆ. ಇದರ ಬಳಕೆಯಲ್ಲಿ ಯಾವ ಸಮಸ್ಯೆಯೂ ಇಲ್ಲ. ಈ ರೀತಿಯಾಗಿ ದುಬಾರಿಯಲ್ಲದ ಸಾಮಗ್ರಿಗಳಿಂದ ಮಳೆ ನೀರು ಕೊಯ್ಲು ವ್ಯವಸ್ಥೆಯನ್ನು ಸುಲಭವಾಗಿ ನಿರ್ಮಿಸಬಹುದಾಗಿದೆ. ಜಗತ್ತಿನಾದ್ಯಂತ ಇದರ ಅಳವಡಿಕೆಯನ್ನು ನೋಡೋದಾದರೆ, ಚೀನಾದ ಗನ್ಸು ಪ್ರಾಂತ್ಯದಲ್ಲಿ, ಅರೆಶುಷ್ಕ ಈಶಾನ್ಯ ಬ್ರೆಜಿಲ್ ಪ್ರದೇಶಗಳಲ್ಲಿ ಮಳೆ ನೀರು ಕೊಯ್ಲು ಯೋಜನೆಗಳು ಜಾರಿಯಲ್ಲಿವೆ. ಅಮೆರಿಕಾದ ಕೆಲವೊಂದು ಪ್ರಾಂತ್ಯಗಳಲ್ಲಿ, ಬರ್ಮುಡಾದಲ್ಲಿ ಎಲ್ಲ ಹೊಸ ಕಾಮಗಾರಿಗಳಲ್ಲಿ ಅದರ ನಿವಾಸಿಗಳಿಗೆ ಸಾಕಾಗುವಷ್ಟು ಪ್ರಮಾಣದಲ್ಲಿ ಮಳೆ ನೀರು ಕೊಯ್ಲು ವ್ಯವಸ್ಥೆಯನ್ನು ಅಳವಡಿಸುವುದು ಅಲ್ಲಿನ ಕಾನೂನು ಕಡ್ಡಾಯವಾಗಿಸಿದೆ. ಇನ್ನು ನಮ್ಮ ಭಾರತದ ರಾಜಸ್ಥಾನದ ಥಾರ್ ಮರುಭೂಮಿ ಪ್ರದೇಶದ ಜನರು ಕೂಡ ಮಳೆ ನೀರು ಕೊಯ್ಲು ವಿಧಾನವನ್ನು ಅನುಸರಿಸುತ್ತಿದ್ದಾರೆ. ಮುಂಬೈನ ಎಲಿಫೆಂಟಾ ಗುಹೆಗಳಲ್ಲಿ ನೀರಿನ ಅವಶ್ಯಕತೆಗಳನ್ನು ಪೂರೈಸಲು ಇದೇ ವಿಧಾನವನ್ನು ಬಳಸುವುದು ನಾವು ನೋಡಬಹುದು. ನೀರಿನ ಕೊರತೆ, ಬರ ಸೇರಿದಂತೆ ಹಲವು ಕಠಿಣ ಸಂದರ್ಭಗಳಲ್ಲಿ ಮಳೆ ನೀರು ಕೊಯ್ಲು ಪರಿಣಾಮಕಾರಿಯಾದ ಪರಿಹಾರವಾಗಿದೆ. ಇದನ್ನು ಅಳವಡಿಸಿಕೊಳ್ಳುವ ಮೂಲಕ ಪುರಸಭೆಯಿಂದ ಸರಬರಾಜು ಆಗುವ ನೀರಿನ ಮೇಲಿನ ಅವಲಂಬನೆಯನ್ನು ಕಡಿಮೆ ಮಾಡಿಕೊಳ್ಳಬಹುದು. ಎಲ್ಲಕ್ಕಿಂತ ಹೆಚ್ಚಾಗಿ ಮುಂದಿನ ಕಾಲಕ್ಕೆ ನೀರನ್ನು ಸಂಗ್ರಹಿಸಲು ನಮ್ಮದೇ ಆದ ಕೊಡುಗೆ ನೀಡಬಹುದು. ಧನ್ಯವಾದಗಳು.